ಮನೇಲಿ ಸುಲಭವಾಗಿ ಚಿರೋಟಿ ಹೇಗೆ ಮಾಡೋದು ಅನ್ನೋದನ್ನ ಬನ್ನಿ ನೋಡೋಣ. ಚೆನ್ನಾಗಿ ನಾದಬೇಕು. ನಾದ್ದಂಗೆ ನಾದ್ದಂಗೆ ಇನ್ನೂ ಸೂಪರ್ ಆಗುತ್ತದು. ನೀವು ಮನೇಲೂ ಚೆನ್ನಾಗಿ ಕೈಯಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಮಾಡಿದಾಗ ಕೈ ಚೆನ್ನಾಗಿ ಕೈಯಲ್ಲಿ ನಾದಿದ್ರೆ ಸಾಕಾಗತ್ತೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಒನ್ಕೆ ಅಥವಾ ಈ ಥರ ಲಟ್ಟಣಿಗೆಯಲ್ಲಿ ಚೆನ್ನಾಗಿ ಅದು ಕುಟ್ಕೋಬೇಕು. ಈ ಥರ ರೋಲ್ ಥರ ಮಡ್ಸ್ಕೊಂಡು ಹೋಗ್ಬೇಕು ನೋಡಿ, ಈ ಥರ ಮಡ್ಸ್ಕೋಬೇಕು. ಈ ಥರ ಸುತ್ತ ಈ ಥರ ಬಾದುಷಾ ಮಡಿಸ್ತೀವಲ್ಲ ಆ ಥರ ನೀಟಾಗಿ ಸುತ್ತ ಮಡಿಸ್ಕೊಳ್ಳೋದು ನೋಡಿ. ಈ ಥರ ನಿಧಾನ ಒಂದು ಸೌಟ್ ಇಟ್ಕೊಳ್ಬೇಕು, ಮಧ್ಯ ಒಂದು ಕಡ್ಡಿ ಈ ಥರ ನಿಧಾನಕ್ಕೆ ಪೂರಿಗೆ ಮೇಲ್ಗಡೆ ಹಾಕ್ತೀವಲ್ಲ ಆ ಥರ ನಿಧಾನಕ್ಕೆ ಉಬ್ಬುತ್ತೆ. ನೀಟಾಗಿ ಎಣ್ಣೆ ಮೇಲ್ಗಡೆ ಹಾಕ್ತಾ ಇದ್ರೆ ಹಾಕ್ತಿದ್ರೆ ಚೆನ್ನಾಗಿ ಉಬ್ಬೇಕದು ನೋಡಿ. ಅದು ಆ ಕ್ರಿಸ್ಪಿನೆಸ್ಸು ನೋಡಿ, ಸಾಫ್ಟು ಹಾಲು ಹಾಕ್ತಿದ್ದಂಗೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ ಇದು. ಸ್ನೇಹಿತರೆ, ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಮತ್ತೆ ಎಲ್ಲ ಕಡೆ ಕೇಳ್ತಿದ್ರು ಫೋನ್ ಮಾಡಿ ಎಲ್ಲ, ಚಿರೋಟಿ ಹೇಗೆ ಮಾಡೋದು ತೋರಿಸ್ಕೊಡಿ ಅನ್ನೋದನ್ನ. ನಮ್ಮ ಆರ್ we are ಕೇಟರರ್ಸಲ್ಲಿ ಚಿರೋಟಿ ಸಿಕ್ಕಾಪಟ್ಟೆ ಫೇಮಸ್ಸು. ಯಾವುದೇ ಮದುವೆ ಸಮಾರಂಭಗಳು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಯಾವುದೇ ಇದ್ರೂ ಚಿರೋಟಿ ಪೇಣಿ ಅಂತೂ ಇದ್ದೇ ಇರುತ್ತೆ. ಯಾವ್ದಾರ ಒಂದು ಮೆನುಲಿ ಅಥವಾ ದಾರೆಯಲ್ಲಿ ಅಥವಾ ಇನ್ನೊಂದರಲ್ಲಿ ಯಾವ್ದಾರ ಒಂದು ಚಿರೋಟಿ ಅಥವಾ ಪೇಣಿ ಇದ್ದೇ ಇರುತ್ತೆ. ಆ ಚಿರೋಟಿ ಪೇಣಿ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ರಾಜಣ್ಣ ಅಂತ ಹೇಳಿ. ಚಿರೋಟಿ ಪೇಣಿ ಇದರಲ್ಲಿ ಹೋಳಿಗೆ ಇದರಲ್ಲೆಲ್ಲ ಭಾರಿ ಫೇಮಸ್ ಇವರು. ಎಲ್ಲ ಥರ ಅಡುಗೆಗಳಲ್ಲಿ ತುಂಬ ಪರಿಣಿತರು. ಎಸ್ಪೆಷಲಿ ನಾರ್ತ್ ಇಂಡಿಯನ್ ಅಡುಗೆಗಳು ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಯಾವುದೇ ಮದುವೆ ಈ ಥರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಇವರೇ ಅಡುಗೆ ಮಾಡೋದು ನಮ್ಮಲ್ಲಿ. ಮತ್ತು ನಾನು ಸ್ಕೂಲ್ಗೆ ಹೋಗ್ತಿದ್ದಾಗ ಕಾಲದಿಂದನೂ ಇವರೇ ಅಡುಗೆ ಮಾಡೋದು. ನೋಡೋಕ್ಕೆ ತುಂಬ ಏಜ್ ಚಿಕ್ಕದು ಅನ್ಸುತ್ತಷ್ಟೇ, ತುಂಬ ಏಜ್ ಆಗಿದೆ, ವಯಸ್ಸಾಗಿರೋರ್ನ ಅದಕ್ಕೆ ಅಂಕಲ್ ಅಂಕಲ್ ಅಂತಾನೆ ಕರೆಯೋದು. ಹೀಗೆ ಜಾಲಿಯಾಗಿ ಇವತ್ತು ಹೇಗೆ ಚಿರೋಟಿ ಮಾಡೋದು ಅನ್ನೋದನ್ನು ನಾವು ಕಮರ್ಷಿಯಲ್ ಆಗಿ ಬೇರೆ ಥರ ಮಾಡ್ಬೋದು, ಆದರೆ ಮನೇಲಿ ಸುಲಭವಾಗಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನಾನು ಇವತ್ತು ತೋರಿಸ್ಕೊಡ್ತೀನಿ. ಮನೇಲಿ ಸುಲಭವಾಗಿ ಚಿರೋಟಿ ಹೇಗೆ ಮಾಡೋದು ಅನ್ನೋದನ್ನ ಬನ್ನಿ ನೋಡಿ. ಸ್ನೇಹಿತರೆ, ಚಿರೋಟಿ ಮಾಡೋದಕ್ಕೆ ಮೊದಲಿಗೆ ನಾವು ನೋಡಿ ಒಂದು ಇನ್ನೂರೈವತ್ತು ಗ್ರಾಮ್ ಅಂದರೆ ಕಾಲು ಕೆ ಜಿಯಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಐವತ್ತು ಗ್ರಾಮ್ರಿಂದ ಅರವತ್ತು ಗ್ರಾಮಷ್ಟು ಮೈದಾ. ಇದು ಮೈನ್ ಇಂಗ್ರೀಡಿಯೆಂಟು. ಸಿಂಪಲಾಗಿ ಹೇಗೆ ಮನೇಲಿ ಹೇಗೆ ಮಾಡ್ಬೋದು ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ. ಒಂದು ಕಾಲು ಕೆ ಜಿ ಚಿರೋಟಿ ರವೆ
ಅಷ್ಟು ಹಾಕಿರ್ತೀವಿ. ಅದರಲ್ಲಿ ಕಾಲು ಭಾಗ ಆಗೋಷ್ಟು ಮೈದಾ
ಅಂದರೆ ಒಂದು ಅರವತ್ತು ಗ್ರಾಮಷ್ಟು ಮೈದಾ.
ಹಾಂ
ಕಾಲು ಕೆ ಜಿ ಚಿರೋಟಿ ರವೆಗೆ ಒಂದು ಅರವತ್ತರಿಂದ ಎಪ್ಪತ್ತು ಗ್ರಾಮಷ್ಟು ಮೈದಾವನ್ನು ಹಾಕ್ಕೊಂಡು ಸ್ವಲ್ಪ ನೀರಾಗಿ ನೀರು ಹಾಕಿ ಗಟ್ಟಿಯಾಗಿ ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು ಇದನ್ನು.
ಹಾಕೊಂಡು ಹ್ಞೂ ಅಷ್ಟು ಆ ಲೆವೆಲಿಗೆ ಕಲಿಸ್ಬಿಟ್ರೆ ಒಂದು ಇದಾಗುತ್ತೆ.
ಹಾಂ, ಚಿರೋಟಿ ಅಂದರೆ ನಮ್ಮ ಹಳ್ಳಿ ಮೈಸೂರು ಭಾಗದಿಂದ ಇದೆಲ್ಲ ಸ್ವಲ್ಪ ಜಾಸ್ತಿ ಅವಾಗಿಂದನೂ ಮದುವೆ ಅಂತ ಹೇಳಿದ್ರೆ ಚಿರೋಟಿ ಊಟ, ಲಾಡು ಊಟ, ಪೇಣಿ ಊಟ ಈ ಥರದ್ದೇ ಹೇಳೋದು ಮದುವೆ ಮುಂಜೆಗೆ. ಈ ಥರ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ, ಎಸ್ಪೆಷಲಿ ಮದುವೆಗೆ ಅಂದರೆ ಒಳ್ಳೆ ಒಂದು ಚಿರೋಟಿ ಊಟ ಹಾಕ್ಸ್ರಪ್ಪ ಅಂತಾರೆ. ಮದುವೆ ಊಟ ಅಂತಾರಲ್ಲ ಅವಾಗೆಲ್ಲ, ಆ ಥರ ಚಿರೋಟಿ ಫೇಮಸ್ಸು ಈ ಕಡೆ ಎಲ್ಲ.
ಯಾರೇ ಕೇಳಿದ್ರು ನಮ್ಮ ಮಗಳ ಮದುವೆಯಲ್ಲಿ ಏನು ಹಾಕಿದ್ರೆ ಅಂತ ಚಿರೋಟಿ ಊಟ ಹಾಕ್ಸ್ತಾ ಇದ್ವಿ ಅಂದ್ರೆ ಅದೊಂದು ಭಾಳ ಒಂದು ಫೇಮಸ್ ಆಗ್ತದೆ, ಹೋಳಿಗೆ ಊಟ, ಚಿರೋಟಿ ಊಟ.
ಹಾಂ,
ಆವಾಗ ಇವಾಗೆಲ್ಲ ಅಡಿಷ್ನಲ್ ಆಗಿ ಏನೇನೋ ಬಂದಿದೆ, ಅದು ಓಕೆ.
ಹೌದು.
ಇದನ್ನು ಚೆನ್ನಾಗಿ ನಾದು ಒಂದ್ಸರಿ ಫುಲ್ ಇದರಲ್ಲಿ ಕಲಿಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡ್ಬೇಕು. ಇದೇ ಕೋರ ಬಟ್ಟೆ ಅಂತೀವಿ, ಇಲ್ಲ ನೀವು ಬೇರೆ ಪ್ಲೇಟ್ ಕೂಡ ಮುಚ್ಬೋದು. ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಸ್ವಲ್ಪ ಹಾಗೆ ಮುಚ್ಚಿಟ್ಟಿರ್ತೀವಿ. ತದನಂತರ ಅದೇನು ಮಾಡ್ತೀವಿ ಅಂತ ಅಂತರ ತೋರಿಸ್ತೀವಿ.
ತೋರಿಸ್ತೀವಿ. ಒದ್ದೆ ಬಟ್ಟೆ, ಕೋರಾ ಬಟ್ಟೆ ಬೇಕು ಅಂತೇನಿಲ್ಲ, ಯಾವ್ದಾರ ಒಳ್ಳೆ ಪಂಚೆ, ಬಿಳಿ ಪಂಚೆ ಆದರೂ ಸರಿನೇ, ಒದ್ದೆ ಬಟ್ಟೆ ಚೆನ್ನಾಗಿ ಒದ್ದೆ ಮಾಡಿ ಅದನ್ನು ಕವರ್ ಮಾಡಿಟ್ರೆ ಅದು ಚೆನ್ನಾಗಿ ಬನಿ ಬರಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಅದು ಬನಿ ಬರಬೇಕು, ಅಲ್ಲಿವರೆಗೂ ಬಿಟ್ಬಿಡೋಣ. ಸ್ನೇಹಿತರೆ, ಈಗ ನೋಡಿ ಅದು ಕಲಸಿಟ್ಟಿದ್ವಲ್ಲ ಆ ಚಿರೋಟಿಗೆ, ಆವಾಗಲೇ ನಾವು ಚಿರೋಟ್ ರವೆ ಮೈದಾ ಹಾಕಿ ಆ ಕಲಸಿಟ್ಟಿರೋದು ಒಂದು ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಇಪ್ಪತ್ತರಿಂದ ಅರ್ಧ ಗಂಟೆ ಆಗಿದೆ. ಈಗ ಅದನ್ನು ನೆಕ್ಸ್ಟ್ ಪ್ರೊಸೀಜರ್ಗೆ ತೊಗೊಂಡೋಗೋಣ. ನೋಡಿ, ಚೆನ್ನಾಗಿ ಅದು ಬನಿ ಬಂದಿದೆ. ಒಳ್ಳೆ ತಣ್ಣೀರು ಬಟ್ಟೆಲಿ ಸ್ವಲ್ಪ ಒದ್ದೆ ಬಟ್ಟೆ ಒದ್ದೆ ಬಟ್ಟೆಲಿ ನೀಟಾಗಿ ಸುತ್ತಿಟ್ಟಿದ್ದೀವಿ.
ಇವಾಗ ಇನ್ನೊಂದು ಸ್ವಲ್ಪ ನಾದ್ಕೊತಾ ಇದ್ದೀವಿ.
ಅದನ್ನು
ಚೆನ್ನಾಗಿ ಎಷ್ಟು ನಾದ್ತೀವೋ ಅಷ್ಟು ಒಳ್ಳೇದಾಗಿ ಇದ ಬರುತ್ತೆ ಅದು.
ಚೆನ್ನ ಚೆನ್ನಾಗಿ ನಾದಬೇಕು. ನಾದ್ದಂಗೆ ನಾದ್ದಂಗೆ ಇನ್ನೂ ಸೂಪರ್ ಆಗತ್ತದು. ಜನರಲಾಗಿ ಏನು ಮಾಡ್ತೀವಿ, ಮಾಸ್ ಕ್ವಾಂಟಿಟಿಲಿ ಮಾಡ್ಬೇಕಾದ್ರೆ ಕೈಯಲ್ಲಿ ನಾದಕ್ಕಾಗಲ್ಲ ಅಂತ ಹೇಳಿ ಒಂದು ಕೈಯಲ್ಲಿ ಚೆನ್ನಾಗಿ ಕುಟ್ತೀವಿ. ಕುಟ್ಟಿ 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 ಅದು ಬೈಂಡಿಂಗ್ ಬರಬೇಕದು, ಆ ಥರ ಮಾಡೋದು. ನೀವು ಮನೇಲೂ ಚೆನ್ನಾಗಿ ಕೈಯಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಮಾಡಿದಾಗ ಕ ಚೆನ್ನಾಗಿ ಕೈಯಲ್ಲಿ ನಾದಿದ್ರೆ ಸಾಕಾಗತ್ತೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಒಂದು ಕೆ ಅಥವಾ ಈ ಥರ ಲಟ್ಟಣಿಗೆಲ್ಲಿ ಚೆನ್ನಾಗಿ ಅದು ಕುಟ್ಕೋಬೇಕು. ನೋಡಿ ತೋರಿಸ್ತೀವಿ ಒಂದ್ಸಲ ಈಗ. ನೋಡಿ ಈ ಥರ, ನೋಡಿ ಈ ಥರ ಕುಟ್ಕೊಳ್ಳೋದು, ತಿರ್ಗಾ ಅದನ್ನು ಸುತ್ಕೊಳ್ಳೋದು, ಕುಟ್ತಾ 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 ಸುತ್ಕೋತಾ ಇರೋದು ಅಷ್ಟೇ. ನೋಡಿ ಸ್ನೇಹಿತರೆ, ಇದು ಹಿಟ್ಟು ಪೂರಿ ಹಿಟ್ಟಿನ ಹದಕ್ಕಿರಬೇಕು, ಆವಾಗಲೇ ನಿಮಗೆ ಚೆನ್ನಾಗಿ ಬರೋದು ಚಿರೋಟಿ. ನೋಡಿ ಈ ಥರ, ನೋಡಿ ನಾನೊಂದು ಕಾಲು ಕೆ ಜಿ ಚಿರೋಟಿ ರವೆ ಆವಾಗಲೇ ಹಾಕೊಂಡಿರೋದಕ್ಕೆ ನೋಡಿ ಎಷ್ಟು ಉಂಡೆ ಆಗುತ್ತೆ ಇಲ್ಲ ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ ಕರೆಕ್ಟಾಗಿ ಒಂದು ಆರು ಉಂಡೆ ಆಗಿದೆ. ಈಗ ಅದನ್ನೇ ನೆಕ್ಸ್ಟು ಕೋಟಿಂಗು.
ಕೋಟಿಂಗ್ಗೆ ನಾವು ಏನು ಮಾಡಬೇಕಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು, ತುಪ್ಪ. ಅದೇ ನಾವು ಛತ್ರದಲ್ಲಿ ಅಲ್ಲಿ ಇಲ್ಲಿ ಮಾಡುವಾಗ ಏನು ಮಾಡ್ತೀವಿ, ಲಿಲ್ಲಿ ತುಪ್ಪ ಅಂತ ಬರ್ತದೆ, ಅದನ್ನು ಉಪಯೋಗಿಸ್ತೀವಿ. ಇದು ಮನೆಯಲ್ಲಿ ಮಾಡೋದ್ರಿಂದ ಒರಿಜಿನಲ್ ತುಪ್ಪ ಅಷ್ಟೇ ನಾವು ಉಪಯೋಗಿಸೋದು. ಅದೇ ರೀತಿಯಾಗಿ ಮಾಡಬೇಕು ಮನೆಯಲ್ಲಿ ಮಾತ್ರ.
ಒಂದು ಖಾಲಿ ಬೌಲ್ಗೆ ಒಂದು ಮೂರು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಜೊತೆಗೆ ಒಂದು ನೂರು ಗ್ರಾಮಷ್ಟು ತುಪ್ಪ, ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೋಬೇಕು. ಅಕ್ಕಿ ಹಿಟ್ಟು ಹಾಗೂ ತುಪ್ಪವನ್ನು ಚೆನ್ನಾಗಿ ಕಲಸಿಟ್ಕೋಬೇಕು ಅದನ್ನು ನೀಟಾಗಿ, ಗಂಟುಗಳಿರಬಾರ್ದು.
ಅದು ಯಾವುದೇ ರೀತಿ ಗಂಟುಗಳಿರಬಾರ್ದು, ಆ ರೀತಿ ಕಲಸಿಟ್ಕೋಬೇಕು.
ಜನರಲಾಗಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ವನಸ್ಪತಿ ತುಪ್ಪ ಅಥವಾ ಲಿಲ್ಲಿ ತುಪ್ಪ ಈ ಥರದ್ದು ಉಪಯೋಗಿಸೋದಂಥದ್ದು ಇರುತ್ತೆ. ಸಾಮ್ ಸಾಮಾನ್ಯವಾಗಿ ಟ್ರೆಡಿಷನ್ನಿಂದ ಆವಾಗಲಿಂದ ಅದರೇ ಬಂದಿರೋದು. ಮನೆಯಲ್ಲಿ ಮಾಡೋದ್ರಿಂದ ಆರೋಗ್ಯಕರವಾಗಿ ಬರೀ ನಂದಿನಿ ತುಪ್ಪ ಅಂದರೆ ಬೆಣ್ಣೆ ಕಾಸಿದ ತುಪ್ಪ ಇಟ್ಕೊಂಡೇ ಮಾಡ್ಬೋದು. ಚಿರೋಟಿ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಈಗ ತೋರೋಣ. ನಾವು ಯೂಸ್ ಮಾಡ್ತಿರೋದು ಸನ್ಪ್ಯೂರ್ ಸನ್ಫ್ಲವರ್ ಆಯಿಲ್.
ಇದು ಅಗಲವಾಗಿ ಈ ರೀತಿಯಾಗಿ
ಈ ಥರ ಚೆನ್ನಾಗಿ ಚಪಾತಿ ಹಿಟ್ಟಿನ ಸೈಜ್ಗೆ ಲಟ್ಟಿಸ್ಕೋಬೇಕು ಚೆನ್ನಾಗಿ.
ಸ್ನೇಹಿತರೆ, ಈಗ ಎರಡು ಉಂಡೆ ಮಾತ್ರ ಚಪಾತಿ ಲಟ್ಸೋ ಹಂಗೆ ನೀಟಾಗಿ ಲಟ್ಸಿಟ್ಕೊಂಡಿದ್ದೀವಿ. ಮುಂದಕ್ಕೆ ನಾವು ಅವಾಗಲೇ ಕಲಸಿಟ್ಕೊಂಡಿದ್ವಲ್ಲ ತುಪ್ಪ ಅಕ್ಕಿ ಹಿಟ್ಟು, ಅದನ್ನು ನೀಟಾಗಿ ಈ ಥರ ಸವರ್ಕೋಬೇಕು ಮೇಲ್ಗಡೆಗೆ ಚೆನ್ನಾಗಿ ಕೋಟಿಂಗು.
ಈ ತುಪ್ಪನ ಆ ತುಪ್ಪ ಮತ್ತು ಅಕ್ಕಿ ಹಿಟ್ಟು,
ಅದ್ರ ಮೇಲೆ ಇನ್ನೊಂದು ಅದೇ ಥರ ಹಾಕಿ ಈ ಥರ ಬೆರಳಲ್ಲಿ ಈ ಥರ ಒತ್ಕೋತಾ ಇರೋದು, ಅದು ನೀಟಾಗಿ ಹೊಂದತ್ತದು ಚೆನ್ನಾಗಿ. ಅದಕ್ಕೆ ಇನ್ನೊಂದ್ಸಲ ಈ ಥರ ತುಪ್ಪ ಅಕ್ಕಿ ಹಿಟ್ಟು ನಾವು ಕಲಸಿಟ್ಕೊಂಡಿದ್ದೀವಲ್ಲ ಮಿಶ್ರಣ, ಅದಕ್ಕೂ ಸವರ್ಕೊಳ್ಳೋದು ಮೇಲ್ಗಡೆಗೆ. ನಮ್ಮ ಮದುವೆ ಫಂಕ್ಷನ್ಗಳಲ್ಲಿ ನಮ್ಮ ರಾಜಣ್ಣವರು, ಜಗ್ಗಣ್ಣ ಅಂತಿದ್ದಾರೆ, ಸುಮಾರು ಜನ ಇದೇ ಥರ ಎಲ್ಲ ಸೇರಿ ಚಿರೋಟಿ ಪೇಣಿ ಈ ಥರದ್ದೆಲ್ಲ ಮಾಡ್ತಾರೆ. ಅದರಲ್ಲಿ ಮೇಯ್ನು ನಮ್ಮ ರಾಜಣ್ಣ ಅವರು ಅಥವಾ ಜಗ್ಗಣ್ಣ ಅವರು ಎಲ್ಲ ಇಬ್ಬರು ಸೇರಿಕೊಂಡು ಎಂಥ ಅಡುಗೆ ಇದ್ರು, ನೀವು ಇದು ಅದು ಅಂತೇನಿಲ್ಲ, ಎಂಥ ಅಡುಗೆ ಇದ್ರು ಇವರೇ ಪ್ರತಿಯೊಂದು ಅಡುಗೆನೂ ಮಾಡ್ಕೊಟ್ಬಿಡ್ತಾರೆ. ಪ್ರತಿಯೊಂದು ಸ್ವೀಟಿಂದ ಹಿಡಿದು ಎಲ್ಲ ಮಾಡ್ತಾರೆ. ಸ್ವೀಟು ಅಂದರೆ ಇನ್ನೊಬ್ಬರು ಶಂಕರಣ್ಣ ಅಂತಿದ್ದಾರೆ, ಅವ್ರು ಬಂದು ಒಂದಷ್ಟು ಸ್ವೀಟ್ಗಳೆಲ್ಲ ಐಟಮ್ಗಳು ಮಾಡ್ತಾರೆ. ಆ ಥರ ನೋಡಿ, ಇದು ಚೆನ್ನಾಗಿ ಆದಷ್ಟು ಇದಕ್ಕೆ ಲೇಪನ ಮಾಡ್ಬೇಕು. ಅದಕ್ಕೆ ನಾವು ಅಕ್ಕಿ ಹಿಟ್ಟು ತುಪ್ಪವನ್ನು ಏನು ಕಲಸಿಟ್ಕೊಂಡಿದ್ವಿ ಆವಾಗಲೇ, ಅದನ್ನು ಚೆನ್ನಾಗಿ ಈ ಥರ ಹಚ್ಕೊಳ್ಳೋದು. ಈಗ ಈ ಥರ ಈ ಥರ ರೋಲ್ ಥರ ಮಡ್ಸ್ಕೊಂಡು ಹೋಗ್ಬೇಕು ನೋಡಿ, ಈ ಥರ ಮಡ್ಸ್ಕೋಬೇಕು. ಈ ಥರ ನಾವು ಚಪಾತಿ ರೋಲ್ ಮಾಡ್ತೀವಲ್ಲ, ಒಳಗಡೆ ಒಂದು ಪಲ್ಯ ಇಟ್ಬಿಟ್ಟು ಚಪಾತಿ ರೋಲ್ ಮಾಡಲ್ವಾ, ಆ ಥರ ಇದನ್ನು ರೋಲ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಟ್ಬಿಡೋಣ. ಎಣ್ಣೆ ಕಾಯ್ತಾ ಇದೆ. ಈ ಎಣ್ಣೆ ಕಾಯುವಾಗ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡಿರೋಣ. ತುಂಬ ಎಣ್ಣೆ ಕಾದ್ಬಿಟ್ರೆ ಅದು ಎಲ್ಲ ಕಲರ್ ಚೇಂಜ್ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಆದ್ದರಿಂದ ಸ್ವಲ್ಪ ಸಣ್ಣ ಉರಿ ಇಟ್ಟಿರೋಣ. ಸ್ನೇಹಿತರೆ ನೋಡಿ, ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಆಗಿದೆ. ಇದನ್ನು ಈ ಥರ ಒಂದು ಮೂರರಿಂದ ನಾಲ್ಕು ಉಂಡೆ ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ಕೊಂಬಿಡೋದು ಅಷ್ಟೇ. ನೋಡಿ, ಆ ಥರ ಆ ಉದ್ದ ಇರೋದನ್ನು ಒಂದು ನಾಲ್ಕು ಉಂಡೆ ಮಾಡ್ಕೊಳ್ಳೋದು.
ತದನಂತರ ಹೀಗೆ
ನೋಡಿ, ಈ ಥರ ನೀಟಾಗಿ ಮಡಿಸ್ಕೋಬೇಕು ಅದನ್ನು. ನೋಡಿ, ಅದನ್ನು ಈ ಥರ ಸುತ್ತ ಈ ಥರ ಬಾದುಷಾ ಮಡಿಸ್ತೀವಲ್ಲ, ಆ ಥರ ನೀಟಾಗಿ ಸುತ್ತ ಮಡಿಸ್ಕೊಳ್ಳೋದು.
ಎಲ್ಲ ಮಾಡಿ
ನಾವು ತೋರಿಸ್ತಿರೋದು ದಯವಿಟ್ಟು ಮನೇಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಕಮರ್ಷಿಯಲ್ ಆಗಿ ನಾವು ಕಮರ್ಷಿಯಲ್ ಮಾಡೋಂಗೆ ಮಾಡ್ತೀವಿ. ಈಗ ಮನೇಲಿ ಸುಸೂತ್ರವಾಗಿ ಈಸಿಯಾಗಿ ಮಾಡ್ಬೇಕು, ಎಲ್ಲರೂ ಈಸಿಯಾಗಿ, ಎಲ್ಲ ಹೆಣ್ಮಕ್ಳು ಈಸಿಯಾಗಿ ಮಾಡಬೇಕು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ತೋರಿಸ್ಕೊಡ್ತಿದ್ದೀವಿ. ನೋಡಿ, ಆ ಥರ ನಿಧಾನ ಆ ಥರ ತುಂಬಿಸಿಟ್ಕೊಳ್ಳೋದು.
ಇದು ಸ್ವಲ್ಪ ಆಯಿಲ್ ಅದ್ರ ಮೇಲೆ.
ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಆ ಥರ ತುಂಬಿದ ಮೇಲೆ ನೀಟಾಗಿ ಈ ಥರ ಮಡಿಸಿದ ಮೇಲೆ ಚೂರು ಎಣ್ಣೆ ಸವರ್ಕೊಂಡು ಈಗ ಅದನ್ನು ಲಟ್ಟಿಸ್ಕೋಬೇಕು. ನೋಡಿ ಸ್ನೇಹಿತರೆ, ಆ ಲಟ್ಟಿಸ್ಕೊಂಡಿರುವಂಥದ್ದನ್ನು ಹಾಕಿ ನೋಡಿ ಈ ಥರ ನಿಧಾನ ಒಂದು ಸೌಟ್ ಇಟ್ಕೊಳ್ಬೇಕು, ಮಧ್ಯ ಒಂದು ಕಡ್ಡಿ ಈ ಥರ ನಿಧಾನಕ್ಕೆ ಪೂರಿಗೆ ಮೇಲ್ಗಡೆ ಹಾಕ್ತೀವಲ್ಲ ಆ ಥರ ನಿಧಾನಕ್ಕೆ ಉಬ್ಬುತ್ತೆ. ನೀಟಾಗಿ ಎಣ್ಣೆ ಮೇಲ್ಗಡೆ ಹಾಕ್ತಾ ಇದ್ರೆ ಹಾಕ್ತಿದ್ರೆ ಚೆನ್ನಾಗಿ ಉಬ್ಬೇಕದು. ನೋಡಿ ಸ್ನೇಹಿತರೆ, ಈ ಥರ ಪೂರಿ ಥರ ಹಾಕಿ ಇದು ನೀಟಾಗಿ ನೋಡಿ ಈ ಸೆಂಟ್ರಲ್ ಕಡ್ಡಿನ ಹಿಂಗೆ ಇಟ್ಕೊಂಡು ಚೆನ್ನಾಗಿ ಈ ಥರ ಎಣ್ಣೆ ಹಾಕ್ತಾನೇ ಇರೋದು ಮೇಲಕ್ಕೆ. ನೋಡಿ, ಈ ಥರ ನಿಧಾನಕ್ಕೆ ಇದ್ರ ಮೇಲ್ಗಡೆ ಎಣ್ಣೆ ಹಾಕ್ತಿದ್ರೆ ನಿಧಾನಕ್ಕೆ ಈ ಥರ ಉಬ್ಬಿ ಬರುತ್ತೆ. ಇದೇ ವನಸ್ಪತಿ ಈ ಥರದ್ದು ಏನಾರು ಹಾಕಿದ್ರೆ ಇನ್ನೂ ನಿಮಗೆ ಪಫ್ ಥರ ಬರುತ್ತೆ. ನಾವು ಪಕ್ಕ ತುಪ್ಪ ಹಾಕಿ ಮಾಡಿರೋದ್ರಿಂದ ನಿಮಗೆ ಇದು ಆ ಟೆಕ್ಸ್ಚರ್ ಬರದೇ ಇರ್ಬೋದು, ನಿಮಗೆ ಸಿಮಿಲರ್ಗಿಂತ ಜಾಸ್ತಿ ಹೆಚ್ಚು ಟೇಸ್ಟ್ ಬರುವಂಥದ್ದು ಇದು. ನೋಡಿ, ಇದು ಒಳ್ಳೆ ಕಲರ್, ಈ ಥರ ಬಿಸ್ಕೆಟ್ ಕಲರ್ ಬಂದ್ರಾಯ್ತು. ನೋಡಿ, ಚೆನ್ನಾಗಿ ಇದು ಉಬ್ಬಿ ಬಂದಿದೆ. ಈಗ ಸ್ನೇಹಿತರೆ ನೋಡಿದ್ರಲ್ಲ, ಮನೆಯಲ್ಲಿ ಚಿರೋಟಿ ಮಾಡ್ಬೋದು ಅನ್ನೋದನ್ನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಜನರಲ್ ಆಗಿ ಕಮರ್ಷಿಯಲ್ ಆಗಿ ಎಲ್ಲರೂ ಮಾಡೇ ಮಾಡ್ತೀವಿ. ಕ್ಯಾಟ್ರಿಂಗ್ ಅವರೆಲ್ಲ ತುಂಬ ಚೆನ್ನಾಗಿ ಮಾಡುವಂಥ ಪದಾರ್ಥಗಳು ಅಂದರೆ ಚಿರೋಟಿ ಪೇಣಿ ಇದ್ದಾವೆ. ಎಲ್ಲ ನಮ್ಮ ಕ್ಯಾಟ್ರಿಂಗಲ್ಲೂ ಸುಮಾರು ಸಾವಿರಾರು ಚಿರೋಟಿಗಳು ಮಾಡ್ತಾನೆ ಇರ್ತೀವಿ. ಆದರೆ ಮನೆಯಲ್ಲಿ ಆ ಚಿರೋಟಿನ ಹೇಗೆ ಮಾಡೋದು ಮತ್ತು ಆರೋಗ್ಯಕರವಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಕರೆಕ್ಟಾಗಿ ತುಪ್ಪ ಹಾಕಿ ಡಾಲ್ಡಾ ಉಪಯೋಗಿಸ್ತೇನೆ. ಆರೋಗ್ಯಕರವಾದ ಚಿರೋಟಿ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಮನೇಲಿ ಒಂದ್ಸಲಿ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾ ಹೇಳ್ದಂಗೆ ಮುಂಚೆ ಎಲ್ಲ ಅಡುಗೆಗಳಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ಲುಕ್ ಆ್ಯಂಡ್ ಫೀಲ್ ಬಗ್ಗೆ ನೀವು ತಲೆಗೆಡಿಸ್ಕೊಳಕ್ಕೆ ಹೋಗಬೇಡಿ. ಅಡುಗೆ ರುಚಿಸ್ಬೇಕು, ಆರೋಗ್ಯಕರವಾಗಿರಬೇಕು, ಎರಡು ಮುಖ್ಯ. ಮಿಕ್ಕಿದ್ದು ಲುಕ್ ಆ್ಯಂಡ್ ಫೀಲು ಆಮೇಲೆ. ಅದು ಲುಕ್ ಆ್ಯಂಡ್ ಫೀಲ್ ಎಲ್ಲ ತರಬೇಕು ಅಂತ ಹೇಳಿದ್ರೆ ಅದಕ್ಕೆ ತಿರ್ಗಾ ಕಲರ್ಫುಲ್ಲು, ಡಾಲ್ಡಾ, ಸೋಡಾ ಈ ಥರದನ್ನೆಲ್ಲ ಉಪಯೋಗಿಸೋಕ್ಕಾಗಿರುತ್ತೆ. ನಾವು ಏನೂ ಉಪಯೋಗಿಸ್ತೇನೆ, ಬರೀ ಮನೇಲಿ ಇರೋವಂಥ ಪದಾರ್ಥಗಳನ್ನ ಉಪಯೋಗಿಸಿ ಮಾಡುವಂಥ ಚಿರೋಟಿ ತುಂಬ ಚೆನ್ನಾಗಿರುತ್ತೆ. ನೀವು ನಂಬಲ್ಲ, ಒಂದ್ಸಲಿ ಮನೇಲಿ ಮಾಡಿ ಟ್ರೈ ಮಾಡಿ. ರುಚಿ ನೀವು ಆಚೆ ಮದುವೆ ಮನೆಗಳಲ್ಲಿ ತಿಂದಿರೋಕ್ಕಿಂತ ಮನೇಲಿ ಮಾಡಿ ಮಾಡ್ಕೊಂಡು ತಿನ್ನುವಂಥ ರುಚಿನೇ ತುಂಬ ಚೆನ್ನಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದನ್ನು ಗ್ಯಾರಂಟಿ ನಾನು ಹೇಳ್ತೀನಿ. ನೀವು ಅದನ್ನು ನೀವು ಮಾಡಿ ತಿನ್ನಬೇಕಾದ್ರೆ ಅದನ್ನು ಅನುಭವಿಸ್ತೀರಾ. ದಯವಿಟ್ಟು ಅದನ್ನು ಒಂದ್ಸಲಿ ಟ್ರೈ ಮಾಡಿ. ಈಗ ನಾವು ಮಾಡಿರುವಂಥ ಚಿರೋಟಿನ ನೋಡಿ ಜೋಡಿಸ್ತೀನಿ. ಭಾಳ ಹಗುರವಾಗಿದೆ ನೋಡಿ, ಭಾರ ಇರಬಾರ್ದು ಚಿರೋಟಿ, ಯಾವಾಗಲೂ ಅಷ್ಟೇ ಹಗುರವಾಗಿರಬೇಕು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದನ್ನೇ ಅತಿ ಉಬ್ಬು ಬರ್ಬೋದು, ಅದನ್ನು ನಾವು ಸ್ವಲ್ಪ ಡಾಲ್ಡಾ ಅಥವಾ ವನಸ್ಪತಿ ಈ ಥರದ್ದು ಕೋಟಿಂಗ್ ಕೊಟ್ಟರೆ ಪಪ್ಸು ಹೆಂಗೆ ಉಬ್ಬುತ್ತೆ, ಬೇಕರಿಗಳಲ್ಲಿ ಪಪ್ಸ್ ನೋಡಿದ್ದೀರಲ್ಲ ಯಾವ ಥರ ರೈಸಿಂಗ್ ಆಗುತ್ತೆ, ಆ ಥರ ಕೂಡ ರೈಸ್ ಮಾಡ್ಬೋದು. ಅದಕ್ಕೆ ಉಪಯೋಗಿಸುವಂಥ ಪದಾರ್ಥಗಳು ರಾ ಮೆಟೀರಿಯಲ್ಸೇ ಬೇರೆ, ಈಗ ಮನೇಲಿ ಆರೋಗ್ಯಕರವಾಗಿ ಮಾಡಬೇಕಾದ್ರೆ ಉಪಯೋಗಿಸ್ಬರಕ್ಕಂಥ ಪದಾರ್ಥಗಳೇ ಬೇರೆ. ಆದ್ದರಿಂದ ಮಾಡಿರೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ತುಂಬ ಚೆನ್ನಾಗಿರುತ್ತೆ. ಬಾದಾಮಿ ಹಾಲು ಹಾಕೊಂಡು ತಿಂತಾ ಇದ್ದರೆ ಇನ್ನೂ ಒಂದು ಬೇಕು ಚಿರೋಟಿ ಅನಿಸುತ್ತೆ, ಹೆವಿ ಅನ್ಸಲ್ಲ ಇದು ಚಿರೋಟಿ. ಮನೇಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ಈಗ ಇದಕ್ಕೆ ಬಾದಾಮಿ ಹಾಲು ಹಾಕಿ ಒಂದ್ಸಲಿ ಹೇಗೆ ಕಾಣುತ್ತೆ ಅನ್ನೋದನ್ನು ತೋರಿಸ್ಬಿಡ್ತೀನಿ. ಸ್ನೇಹಿತರೆ ನೋಡಿ, ನಾನೊಂದು ಅರ್ಧ ಲೀಟ್ರ್ ಹಾಲನ್ನ ಕಾಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಬಾದಾಮಿ ಪೌಡ್ರ್ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು, ಎರಡು, ಮೂರು, ಒಂದು ನಾಲ್ಕು ಟೇಬಲ್ ಸ್ಪೂನ್ ಬಾದಾಮಿ ಪೌಡ್ರು, ಸ್ವಲ್ಪ ಹಚ್ಚಿಟ್ಕೊಂಡಿರುವಂಥ ಬಾದಾಮಿನ ಹಾಕ್ಕೊಡ್ತಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ಕೊಳ್ಳೋಣ. ಬಿಸಿ ಬಿಸಿ ಬಾದಾಮಿ ಹಾಲು ರೆಡಿಯಾಗಿದೆ. ಈಗ ಇದಕ್ಕೆ ಸ್ನೇಹಿತರೆ, ಚಿರೋಟಿ ತಿನ್ನೋದಕ್ಕೆ ಜನರಲ್ ಆಗಿ ಫಂಕ್ಷನ್ಗಳಲ್ಲಿ ಬೂರಾ ಸಕ್ಕರೆ, ನಾನು ಅದನ್ನೇ ಉಪಯೋಗಿಸ್ತಾ ಇದ್ದೀನಿ, ಬೂರಾ ಸಕ್ಕರೆ ಅಂತ. ಅದನ್ನು ನಿಮಗೆ ಎಷ್ಟು ಬೇಕು ಸಕ್ಕರೆ ಅಷ್ಟು ಹಾಕೋಬೋದು.
ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, ಅಂದರೆ ಬೂರಾ ಸಕ್ಕರೆ. ಅಕಸ್ಮಾತ್ ಬೂರಾ ಸಕ್ಕರೆ ಸಿಗಲಿಲ್ಲ ಅಂದರೆ ಏನೂ ತಲೆ ಕೆಡಿಸ್ಕೋಬೇಡಿ, ಮಿಕ್ಸಿಲಿ ಒಂದಿಷ್ಟು ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ರೆ ಅದೇ ಬೂರಾ ಸಕ್ಕರೆ, ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಯಾವುದು ಮನೇಲಿ ಇದೆಯೋ ಆ ಪದಾರ್ಥಗಳನ್ನ ಉಪಯೋಗಿಸಿ ಮಾಡೋದ್ರಲ್ಲಿ ಹೆಚ್ಚು ಖುಷಿ ಸಿಗುತ್ತೆ ಮತ್ತು ನೆಮ್ಮದಿ, ಹೌದಪ್ಪ ನಾವು ಮಾಡ್ಬೋದು ಅನ್ಸುತ್ತೆ. ಅದಕ್ಕೋಸ್ಕರ ಸಕ್ಕರೆನ ಪುಡಿ ಮಾಡಿ ಇಟ್ಕೊಳ್ಳಿ ಸಾಕು, ಏನು ತೊಂದರೆ ಇಲ್ಲ. ಸಕ್ಕರೆ ಪುಡಿ ಹಾಕೋಣ. ಆಮೇಲೆ ನೋಡಿ ಬಿಸಿ ಬಿಸಿ ಬಾದಾಮಿ ಹಾಲು. ಸ್ನೇಹಿತರೆ, ಇದು ನೋಡಿ ಹೆಂಗೆ ಚೆನ್ನಾಗಿ ನೋಡಿ ಹಿಂಗೆ ಮುರಿತಿದ್ರೆ ಈ ಲೇಯರ್ ಲೇಯರ್ ಬರ್ಬೇಕು ಹಿಂಗೆ, ಆವಾಗಲೇ ಚಿರೋಟಿ ಸರಿ ಅಂತ. ಇನ್ನು ನೀವು ಡಾಲ್ಡಾ ಉಪಯೋಗಿಸಿದ್ರೆ ಇನ್ನೂ ಜಾಸ್ತಿ ಲೇಯರ್ ಲೇಯರ್ ಬರುತ್ತಷ್ಟೇ. ನಾವು ತುಪ್ಪ ಉಪಯೋಗಿಸ್ಕೊಂಡಿರೋದ್ರಿಂದ ಇಷ್ಟು ಬಂದಿದೆ, ಇಷ್ಟು ಸಾಕು. ಮನೇಲಿ ಮಾಡೋದಕ್ಕೆ ತುಂಬ ರುಚಿಯಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನನ್ನ ಮೇಲೆ ಗ್ಯಾರಂಟಿ ಇದೆ, ಚೆನ್ನಾಗಿ ಬರುತ್ತೆ ಇದು, ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಯಾವುದು ರಾಕೆಟ್ ಸೈನ್ಸ್ ಅಲ್ಲ, ಮೊದಲನೇ ಸಲ ಯಾವುದು ಸೂಪರಾಗಿ ಬರಲ್ಲ, ಮಾಡ್ತಾ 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 ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೆ ಲುಕ್ ಆ್ಯಂಡ್ ಫೀಲು ಅಷ್ಟೇ. ನೋಡಿ ಅದು ಆ ಕ್ರಿಸ್ಪಿನೆಸ್ಸು ನೋಡಿ, ಸಾಫ್ಟು, ಹಾಲು ಹಾಕ್ತಿದ್ದಂಗೆ ಎಷ್ಟು ಸಾಫ್ಟಾಗಿದೆ ನೋಡಿ ಇದು. ಆ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿರುತ್ತೆ ನೋಡಿ. ಇದನ್ನು ನಿಧಾನಕ್ಕೆ ಈ ಥರ ಬಾದಾಮಿ ಹಾಲಿಗೆ ಈ ಥರ ಚೆನ್ನಾಗಿ ನೆನೆಸ್ಕೊಂಡು ಈ ಥರ ತಿಂತಾ ಇದ್ದರೆ ನೀವು ಒಂಚೂರು ನೋಡ್ಬಿಡಿ ಅಂಕಲ್,
ಅಷ್ಟೇ. ಅದರಲ್ಲಿ ಏನು
ಸೂಪರ್ ಇರುತ್ತೆ. ನೀವು ಮಾಡಿದ ಕೈ ಅಡುಗೆ ಹಿಂಗೆ ನೋಡಿ ನೋಡ್ಬೇಕು ರುಚಿ
ಯಾವ
ಹೆಂಗಿದೆ ಅಂಕಲ್?
ಟೇಸ್ಟ್ ಚೆನ್ನಾಗಿದೆ.
ಹಾಂ ನೋಡಿ, ನಾವು ಸಾವಿರ ಎರಡು ಸಾವಿರ ಮೂರು ಸಾವಿರ ಚಿರೋಟಿ ಮಾಡೋರು ಕರ್ಕೊಂಬಂದು ಒಂದು ಎರಡು ಮಾಡಿಕೊಡಿ ಅಂದರೆ, ಅದು ಮಾಡಿ ತೋರಿಸಿ ಹೇಳ್ಕೊಡಿ ಅಂತ ಹೇಳಿದ್ರೆ ಇನ್ನೂ ಎಷ್ಟು ಅವ್ರಿಗೆ ಕಸಿಬಿಸಿ ಆಗಿರುತ್ತೆ ಅಂತ. ಆದ್ರಲ್ಲೂ ಬಲವಂತವಾಗಿ ಬಿಡಲಿಲ್ಲ, ಕರ್ಕೊಂಬಂದು ಇದ್ರಲ್ಲಿ ತೋರಿಸ್ಲೇಬೇಕು ನಮ್ಮ ವೀಕ್ಷಕರಿಗೆ ಅಂತ ಹೇಳಿ ಕರ್ಕೊಂಬಂದು ಮನೇಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಇದೇ ರೀತಿಯಾದಂಥ ಹಳೆಯ ರೆಸಿಪಿಗಳಿಗೋಸ್ಕರ ನಮ್ಮ Colour Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಅಡುಗೆಗಳಿಗೋಸ್ಕರ, ನಿಮ್ಮ ಮನೆ ಕಾರ್ಯಕ್ರಮಗಳಿಗೋಸ್ಕರ ಆರ್ we are ಕೇಟರರ್ಸ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಯಾವುದೇ ಶುಭ ಸಮಾರಂಭಗಳಿರ್ಬೋದು, ನಿಮ್ಮ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಯಶಸ್ವಿಗೊಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.